ಹನ್ನೆರಡನೇ ಮಾದರಿ ಪ್ರಶ್ನೆ ಪತ್ರಿಕೆಯ ವಿಡಿಯೋ ಸರಣಿಗೆ ನಿಮಗೆಲ್ಲ ಆತ್ಮೀಯದಂಥ ಸ್ವಾಗತ. ಈಗಾಗಲೇ ಹನ್ನೊಂದು ಪ್ರಶ್ನೆ ಪತ್ರಿಕೆಗಳನ್ನು ಭಾಳ ಯಶಸ್ವಿಯಾಗಿ ಕಂಪ್ಲೀಟ್ ಮಾಡಿದ್ವಿ. ಸೊ ಹನ್ನೆರಡನೇ ಪ್ರಶ್ನೆ ಪತ್ರಿಕೆ ನಾನು ಜಾಸ್ತಿ ಅದು ಇದು ಎಲ್ಲ ಹೇಳಲಿಕ್ಕೆ ಹೋಗಲ್ಲ. ಸೊ ದಯಮಾಡಿ ಇವತ್ತು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸಾಧ್ಯ ಆದರೆ ನಿಮ್ಮ ಎಲ್ಲ ಎಜುಕೇಷನ್ ಗ್ರೂಪ್ಸ್ಗೂ ನಮ್ಮ ಯೂಟ್ಯೂಬ್ ಲಿಂಕ್ಸನ್ನು ಶೇರ್ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ, ನಿಮಗೆ ಬೇಕಾದಂಥ ಎಲ್ಲ ಲಿಂಕ್ಸು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಅವೈಲೇಬಲ್ ಇದೆ, ಕ್ಲಿಕ್ ಮಾಡಿ ಒಂದ್ಸಲ ನೋಡಿ. So let's begins from the very first question. ನೋಡಿ, ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಸುಮಾರು ಇಪ್ಪತ್ತೈದು ಭಾಳ ಪ್ರಮುಖವಾದ ಪ್ರಶ್ನೆಗಳಿದೆ ಇಲ್ಲಿ. ಅಂದರೆ ಮುಂದಿನ ಒಂದು ಪರೀಕ್ಷೆಗಳಲ್ಲಿ ಖಂಡಿತವಾಗ್ಲೂ ಬರ್ತಕ್ಕಂಥ ಒಂದು ಪ್ರಶ್ನೆಗಳಿವೆಲ್ಲವೂ. ಅಂದರೆ ಪೇಪರ್ ಒನ್, ಪೇಪರ್ ಟು ಎರಡೂ ಪತ್ರಿಕೆಗೂ ತುಂಬ ಯೂಸ್ ಆಗುತ್ತೆ. ಸೊ ಟೈಮನ್ನು ವೇಸ್ಟ್ ಮಾಡೋದು ಬೇಡ. ಈಗ ಮೊದಲನೇ ಪ್ರಶ್ನೆ, ಪಾವ್ಲೋವ್ನ ಅನುಬಂಧಿತ ಪ್ರಯೋಗದಲ್ಲಿ ಅಂತ. ನೋಡಿ, ಪಾವ್ಲೋವು ತನ್ನ ಅನುಬಂಧಿತ ಪ್ರಯೋಗದಲ್ಲಿ ಯಾವುದನ್ನ ಎಕ್ಸ್ಪೆರಿಮೆಂಟ್ ಮಾಡ್ತಾನೆ? ಆ ನಾಯಿಯನ್ನು. ಪಾವ್ಲೋವ್ನ ಅನುಬಂಧಿತ ನಾಯಿಯ ಪ್ರಯೋಗದಲ್ಲಿ ಆಹಾರವನ್ನು ನೀಡದೆ ಗಂಟೆಯನ್ನು ಮಾತ್ರ ಬಾರಿಸಿದಾಗ ಇದು ಉಂಟಾಗುತ್ತೆ ಅಂತ. ಸೊ ಏನು ಉಂಟಾಗುತ್ತೆ ಅಂತ, ನಶಿಸುವಿಕೆ, ಆಶಾಭಂಗ, ರೂಪಿಸುವಿಕೆ ಮತ್ತು ಪುಷ್ಟೀಕರಣ ಅಂತಿದೆ. ಮೊದಲನೇ ಪ್ರಶ್ನೆಗೆ ಮೊದಲನೇ ಆಯ್ಕೆ ಇದೆಯಲ್ಲ, ನಶಿಸುವಿಕೆ ಅಂತ, ಅದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು, ಕೌಶಲಗಳ ಕಲಿಕೆ ಬಗ್ಗೆ ಸರಿಯಾದ ಹೇಳಿಕೆ ಯಾವುದೇ ಅಂದರೆ, ನೋಡಿ, ಕೌಶಲಗಳ ಕಲಿಕೆ ಬಗ್ಗೆ ಒಂದಷ್ಟು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಷ್ಟನ್ನು ಓದ್ಕೊಂಡು ಅದರಲ್ಲಿ ಯಾವುದು ಕರೆಕ್ಟ್ ಅಂತ ನಾವು ಏನು ಮಾಡಬೇಕು, ಆಯ್ಕೆ ಮಾಡಬೇಕು. ಇಲ್ಲಿ ಕಲಿಯಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ ಮತ್ತು ಮರೆಯಲು ಕಡಿಮೆ ಸಮಯ ತೆಗೆದುಕೊಳ್ಳುತ್ತದೆ. ಕಲಿಯಲು ಕಡಿಮೆ ಸಮಯ ತೆಗೆದುಕೊಳ್ಳುತ್ತದೆ ಮತ್ತು ಮರೆಯಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತೆ. ಕಲಿಯಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ ಮತ್ತು ಮರೆಯಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ. ಕಲಿಯಲು ಕಡಿಮೆ ಸಮಯ ತೆಗೆದುಕೊಳ್ಳುತ್ತದೆ ಮತ್ತು ಮರೆಯಲು ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತದೆ ಅಂತ ಇಲ್ಲಿ. ಸೊ ಆಯ್ಕೆ ಎರಡಕ್ಕೆ ಇಲ್ಲಿ I think ಎರಡನೇ ಪ್ರಶ್ನೆಗೆ ಆಯ್ಕೆ ಮೂರದಿಯಲ್ಲ, ಕೌಶ ಕೌಶಲಗಳ ಕಲಿಕೆ ಬಗ್ಗೆ ಒಂದು ಸರಿಯಾದ ಹೇಳಿಕೆ ಯಾವುದಪ್ಪ ಅಂದರೆ ಕಲಿಯಲು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುತ್ತೆ, ಅಟ್ the same time ಮರೆಯಲು ಕೂಡ ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುತ್ತೆ ಅಂತ, ಆಯಿತಾ. ಸೊ ನೆಕ್ಸ್ಟು ಒಂದು ಮೂರನೇ ಪ್ರಶ್ನೆ ನೋಡೋಣ ಈಗ ಏನಿದೆ ಅಂತ ಇಲ್ಲಿ, ಉತ್ತಮ ನಾಯಕ ಯಾರೆಂದರೆ ಅಂತ. ಸೊ ಉತ್ತಮ ನಾಯಕ ಅಂತ ನಾವು ಯಾರು ಕರಿತೀವಿ ಅಂತ, ಸಮೂಹಕ್ಕೆ ಹೆಚ್ಚಿನ ಸದಸ್ಯರನ್ನು ಆಕರ್ಷಣೆ ಮಾಡುವವರು, ಗುಂಪಿನ ಎಲ್ಲ ಸದಸ್ಯರು ತಮ್ಮ ಗರಿಷ್ಠ ಮಟ್ಟದ ಕೊಡುಗೆಯನ್ನು ನೀಡುವಂತೆ ಪ್ರೇರೇಪಣೆ ಮಾಡುವವರು, ತನ್ನದೇ ತೀರ್ಮಾನಗಳನ್ನು ತೀರ್ಮಾನಗಳಿಂದ ಸಮೂಹವನ್ನು ಮುನ್ನಡೆಸುವವರು ಮತ್ತು ದೈಹಿಕವಾಗಿ ಬಲಿಷ್ಠ ಅಂತಿದೆ ಇಲ್ಲಿ. ಸೊ ಮೂರನೇ ಪ್ರಶ್ನೆಗೆ ಆಯ್ಕೆ ಎರಡಿದೆಯಲ್ಲ ಇಲ್ಲಿ, ಗುಂಪಿನ ಎಲ್ಲ ಸದಸ್ಯರು ತಮ್ಮ ಗರಿಷ್ಠ ಮಟ್ಟದ ಕೊಡುಗೆಯನ್ನು ನೀಡುವಂತೆ ಮೋಟಿವೇಟ್ ಮಾಡೋದಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಇಂಥ ಪ್ರಶ್ನೆಯನ್ನು ಕೊಟ್ಟಾಗ ಸ್ವಲ್ಪ I think ಒಂಚೂರು ಯೋಚನೆ ಮಾಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಒಂದು ಟೀಮ್ ಲೀಡರ್ಶಿಪ್ ಅಂತ ಅಥವಾ ಟೀಮ್ ಕ್ಯಾಪ್ಟನ್ ಅಂತ ಕರೆಸ್ಕೊಳ್ಬೇಕಾದ್ರೆ ಆ ವ್ಯಕ್ತಿಗೆ ಏನು ಮಾಡಬೇಕು, ಯಾವ ಥರ ಮೋಟಿವೇಟ್ ಮಾಡಬೇಕು ಅಂತ ನಿಮ್ಗೆ ಗೊತ್ತಿರುತ್ತೆ ಅದು. ಸೊ ನೆಕ್ಸ್ಟು ಬುದ್ಧಿಶಕ್ತಿ ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಇದೆ. ಐದು ವರ್ಷ ವಯಸ್ಸಿನ ಒಂದು ಹುಡುಗಿಯ ಬುದ್ಧಿಶಕ್ತಿ ಅಂತ ಎಷ್ಟಿದೆ? ನೂರ ಇಪ್ಪತ್ತು ವರ್ಷ ಇದೆ. ಆಕೆಯ ಮಾನಸಿಕ ವಯಸ್ಸು ಎಷ್ಟು ಅಂತ. ಸೊ ನಮ್ಗೇನು ಗೊತ್ತಾಯಿತು, ದೈಹಿಕ ವಯಸ್ಸು ಎಷ್ಟು ಅಂತ ಗೊತ್ತಾಯಿತು, ಮತ್ತು ಬುದ್ಧಿಶಕ್ತಿ ಎಷ್ಟು ಅಂತ ಗೊತ್ತಾಗಿದೆ. ಈಗ ಇವೆರಡನ್ನ ಅದರ ಬಗ್ಗೆ ಇಟ್ಕೊಂಡು ಫಾರ್ಮುಲಾ ಹಾಕೊಂಡು I think ಈ ಮಾನಸಿಕ ವಯಸ್ಸನ್ನು ಕಂಡುಹಿಡಿಬೇಕು ಅಂತ. ಐದು ವರ್ಷ ವಯಸ್ಸಿನ ಒಂದು ಹುಡುಗಿಯ ಬುದ್ಧಿಶಕ್ತಿ ನೂರಿಪ್ಪತ್ತು ಅಂದರೆ ಐದು ವರ್ಷ ವಯಸ್ಸು ಅಂದರೆ ದೈಹಿಕ ವಯಸ್ಸಾಯಿತು ಅಲ್ಲಿಗೆ. ದೈಹಿಕ ವಯಸ್ಸು ಐದು ವರ್ಷ ಅಂತ ಆಗುತ್ತೆ, ಬುದ್ಧಿಶಕ್ತಿ ನೂರಿಪ್ಪತ್ತಾಗುತ್ತೆ. ಈಗ ನಮಗೆ ಬೇಕಾಗಿರೋದು I think M C ಮಾನಸಿಕ ವಯಸ್ಸು ಎಷ್ಟು ವಯಸ್ಸೆಷ್ಟು ಅಂತಕ್ಕಂಥ ನಾವು ಏನು ಮಾಡಬೇಕು, ಕಂಡುಹಿಡಬೇಕು ಅದನ್ನು. ಸೊ ಆರು ವರ್ಷ, ಎಂಟು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಅಂತಿದೆ. ಸೊ ಆಪ್ಷನ್ ಒನ್ ಇದೆಯಲ್ಲ ಆರು ವರ್ಷ. ಸೊ ದಯಮಾಡಿ ಲೆಕ್ಕವನ್ನು ಮಾಡ್ಕೊಳ್ಳಿ. ನಾನು ಹೇಳ್ತೀನಿ, ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಲೆಕ್ಕಗಳನ್ನು ಪ್ರಿಪೇರ್ ಮಾಡಿ ಪ್ರತಿಯೊಂದಕ್ಕೂ ಫಾರ್ಮುಲಾ ಹಾಕ್ಕೊಂಡು ನಿಮಗೆ ಲೆಕ್ಕ ಮಾಡ್ತಕ್ಕಂಥ ಒಂದು ವಿಡಿಯೋ ಸೆಷನ್ ಇದೆ, ವಿಡಿಯೋ ಸೆಷನ್ ಕ್ರಿಯೇಟ್ ಮಾಡಿ ಅದು ಅಪ್ಲೋಡ್ ಮಾಡೇ ಮಾಡ್ತೀನಿ. ಸೊ ಸದ್ಯಕ್ಕೆ ಈ ಒಂದು ನಾಲ್ಕನೇ ಪ್ರಶ್ನೆಗೆ ಆಯ್ಕೆ ಒಂದಿದೆಯಲ್ಲ ಆರು ವರ್ಷ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಐದನೇ ಪ್ರಶ್ನೆ ಬರೋಣ ಈಗ. ಮ್ಯಾಥ್ಸ್ the ಫಾಲೋಯಿಂಗಲ್ಲಿ ಪಾರ್ಟ್ ಎನಲ್ಲಿ ಭಾಷೆ ಕಲಿಕೆ, ಆನೆಯು ಒಂದೇ ಕಾಲಿನ ಮೇಲೆ ನಿಲ್ಲುವುದು, ಚಿತ್ರಕಲೆ ಕಲಿಯುವುದು ಅಂತ ಇದೆ. ಪಾರ್ಟ್ ಬಿನಲ್ಲಿ ಒಳನೋಟ ಕಲಿಕೆ, ಸಾಂಪ್ರದಾಯಿಕ ಅನುಬಂಧ ಕಲಿಕೆ, ಪ್ರಯತ್ನ ಮತ್ತು ದೋಷ ಕಲಿಕೆ, ಕ್ರಿಯಾಜನ್ಯ ಅನುಬಂಧ ಅಂತಿದೆ. ಈಗ ಅಂದರೆ ಯಾವ್ಯಾವ ಮನೋವಿಜ್ಞಾನಿಗಳ ಒಂದು ಸಿದ್ಧಾಂತಕ್ಕೆ ಸಂಬಂಧಪಟ್ಟಂಥ ಒಂದು ಕ್ರಿಯೆಗಳಿವೆಲ್ಲವೂ ಅಂದರೆ ಅಂದರೆ ಮ್ಯಾಚ್ ಅಂದರೆ ಮ್ಯಾಚ್ ಮಾಡಬೇಕು. ಪಾರ್ಟ್ ಎ ಇರತಕ್ಕಂಥ ಎಲ್ಲ ಪ್ರಶ್ನೆಗಳು ಪಾರ್ಟ್ ಬಿಗೆ ಸೊ ಯಾವ ರೀತಿಯಲ್ಲಿ ಮ್ಯಾಚ್ ಆಗುತ್ತೆ ಅಂತ ಕೆಲವೊಂದು ಸಿಂಬಲ್ಸ್ ಹೇಳಿದ್ರೆ ಸಂಕೇತದಲ್ಲಿ ಆಯ್ಕೆ ಮಾಡಬೇಕು. ಅದನ್ನು ಮೊದಲು ಉತ್ತರ ಹೇಳ್ಬಿಡ್ತೀನಿ ಈಗ ನಾನು. ಐದನೇ ಪ್ರಶ್ನೆಗೆ ಆಯ್ಕೆ ಒಂದಿದೆಯಲ್ಲ ಇಲ್ಲಿ, that is ಎರಡು ನಾಲ್ಕು ಮೂರು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಈಗ ಭಾಷೆ ಕಲಿಕೆ ಅನ್ಲಿಕ್ಕೆ ನೋಡಿ ಇಲ್ಲಿದೆಯಲ್ಲ ಸಾಂಪ್ರದಾಯಿಕ ಅನುಬಂಧ ರೈಟ್ ಆನ್ಸರ್ ಆಗುತ್ತೆ. ಆನೆಯು ಒಂದೇ ಕಾಲಿನ ಮೇಲೆ ನಿಲ್ಲುವುದು ಅನ್ಲಿಕ್ಕೆ ನೋಡಿ ಆಯ್ಕೆ ನಾಲ್ಕಿದೆಯಲ್ಲ, that is ಕ್ರಿಯಾಜನ್ಯ ಅನುಬಂಧನ ಕಲಿಕೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಇನ್ನು ಚಿತ್ರಕಲೆ ಬರೆಯುವುದು ಆಯ್ಕೆ ಮೂರಿದೆಯಲ್ಲ, ಪ್ರಯತ್ನ ಮತ್ತು ದೋಷ ಕಲಿಕೆ ಅಂತ ಅದು. ಸೊ ಒಂದೇ ಸಲ ಅಂತೂ ಕಲೀಲಿಕ್ಕಾಗಲ್ಲ, ಪ್ರಯತ್ನ ಮಾಡ್ತಾ ಮಾಡ್ತಾ ತಪ್ಪುಗಳಾಗ್ತಾ ಆಗ್ತಾ ಕರೆಕ್ಟ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಭಾಷೆ ಕಲಿಕೆ ಬಂದು ಸಾಂಪ್ರದಾಯಿಕ ಅನುಬಂಧ, ಆನೆಯು ಒಂದೇ ಕಾಲಲ್ಲಿ ನಿಂತ್ಕೊಳ್ಳೋದು that is ಕ್ರಿಯಾಜನ್ಯ ಅನುಬಂಧ. ಇನ್ನು ಚಿತ್ರ ಕಲಿಯುವುದು ಪ್ರಯತ್ನ ಮತ್ತು ದೋಷ ಕಲಿಕೆ ಅಂತ. ಹಾಗಾಗಿ ಇಲ್ಲಿ ಸಂಕೇತಗಳಲ್ಲಿ ಆಯ್ಕೆ ಹೊಂದಿದೆಯಲ್ಲ ಅದು ಸರಿಯಾದ ಉತ್ತರ ಆಗುತ್ತೆ. ಸೊ ಆರನೇ ಪ್ರಶ್ನೆ ನೋಡೋಣ ಈಗ. ಒಂದು ಮಗು ಮರದ ತುಂಡನ್ನು ಬಸ್ಸಿನಂತೆ ಆಡಲು ಉಪಯೋಗಿಸುತ್ತಿದೆ ಅಂತ. ಈ ಮಗುವು ಜ್ಞಾನಾತ್ಮಕ ವಿಕಾಸದ ಯಾವ ಹಂತದಲ್ಲಿದೆ? ನೋಡಿ, ಯಾವ್ದಾದ್ರು ಒಂದು ಮಗು ಮರದ ತುಂಡನ್ನ ಬಸ್ಸಿನಂತೆ ಆಡಲು ಉಪಯೋಗ ಮಾಡ್ತಾ ಇದೆ ಅಂತ. ಸೊ ಈ ಮಗು ಜ್ಞಾನಾತ್ಮಕ ವಿಕಾಸದ ಯಾವ ಹಂತದಲ್ಲಿ ಅಂತೆ. ಸೊ ಅಷ್ಟು ಅದಕ್ಕೆ ನಾಲೆಡ್ಜು ಜ್ಞಾನ ಬಿಲ್ಡ್ ಆಗಿದೆ ಅಂದರೆ, ಸೊ ಆ ಥರ ನಾನು ಬಸ್ ರೀತಿಯಾಗಿ ಇದನ್ನು ಬಳಸ್ಕೊಂಡು ಆಟ ಆಡಬೇಕು ಅಂದಾಗ ಯಾವ ಸ್ಟೇಜಲ್ಲಿ ಇದೆ ಅಂತ ಮಗು? ಸಂವೇದನಾಗತಿ ಅಂತ, ಕಾರ್ಯಪೂರ್ವ ಅಂತ, ಮೂರ್ತ ಕಾರ್ಯಗಳ ಅಂತ ಮತ್ತು ಔಪಚಾರಿಕ ಕಾರ್ಯಗಳ ಅಂತ ಅಂತ. ಸೊ ಆರನೇ ಪ್ರಶ್ನೆಗೆ ಆಯ್ಕೆ ಹಿಡಿದೆಯಲ್ಲ ಕಾರ್ಯಪೂರ್ವ ಅಂತ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಜೀನ್ ಪಿಯಾಜೆ ಅವರ ಹಂತಗಳು ಇವೆಲ್ಲವೂ ಕೂಡ ಸಂವೇದನಾಗತಿ ಅಂತ, ಕಾರ್ಯಪೂರ್ವ ಅಂತ, ಮೂರ್ತ ಕಾರ್ಯಗಳ ಅಂತ ಮತ್ತು ಔಪಚಾರಿಕ ಕಾರ್ಯಗಳ ಅಂತ ಅಂತ ಬಂದ್ಬಿಟ್ಟು ನಾಲ್ಕು ಹಂತಗಳು ಬರುತ್ತೆ. ನೋಡಿ, ಈ ಹಂತಗಳಲ್ಲಂತೂ ಸರ್ವೇ ಸಾಮಾನ್ಯ ಅನ್ನೋದಕ್ಕಿಂತ ಕಂಪಲ್ಸರಿ ಕಡ್ಡಾಯವಾಗಂತೂ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಅಂದರೆ ಇದರ ಅವಧಿಗಳು ಎಲ್ಲಿಂದ ಎಲ್ಲಿವರೆಗೆ ಅಂತ ಕೇಳ್ಬೋದು. ಔಪಚಾರಿಕ ಕಾರ್ಯಗಳಲ್ಲಿ ಒಂದು ಮಗು ಸೊ ಹೇಗೆಲ್ಲ ರಿಯಾಕ್ಟ್ ಮಾಡುತ್ತೆ, ಏನು ತಿಳ್ಕೊಳ್ಳುತ್ತೆ ಅದನ್ನು ಕೇಳ್ಬೋದು. ಆಮೇಲೆ ಆರ್ಡರ್ ವೈಸ್ ಕೇಳ್ಬೋದು, ಯಾವ್ಯಾವ ಹಂತಗಳು ಅಂದರೆ ಕ್ರಮಬದ್ಧವಾಗಿ ಜೋಡಿಸಿರುವಂತೆ ನೀವು ಈ ಹಂತಗಳನ್ನು ನೀವು ಆಯ್ಕೆ ಮಾಡಿ ಅಂತ ಕೇಳ್ಬೋದು. ಸೊ ಯಾವ ಮಾದರಿಯಲ್ಲೂ ಕೂಡ ಈ ಜೀನ್ ಪಿಯಾಜೆ ಅವರ ಈ ಹಂತಗಳ ಸಂಬಂಧಪಟ್ಟ ಹಾಗೆ ಪ್ರಶ್ನೆಯನ್ನು ಕೇಳಲಾಗುತ್ತೆ. ಹಾಗಾಗಿ ಇಂಥವುಗಳನ್ನು ಸೂಕ್ಷ್ಮವಾಗಿ ಓದ್ಕೊಳ್ಳೋ ಪ್ರಯತ್ನ ಮಾಡಿ. ಸೊ ನೆಕ್ಸ್ಟು ಏಳನೇ ಪ್ರಶ್ನೆ ಬರೋಣ ಈಗ.
ಬುದ್ಧಿಶಕ್ತಿ ವಿತರಣೆಯ ಸಾಮಾನ್ಯ ಸಂಭಾವಿತ ವಕ್ರರೇಖೆಯಲ್ಲಿ ನೋಡಿ, ಎನ್ ಪಿ ಸಿ ಅಂತಾರೆ ಅದನ್ನು. ಬುದ್ಧಿಶಕ್ತಿ ವಿತರಣೆಯ ಸಾಮಾನ್ಯ ಸಂಭಾವಿತ ವಕ್ರರೇಖೆಯಲ್ಲಿ ಪ್ರತಿಭಾನ್ವಿತರನ್ನು ಸೂಚಿಸ್ತಕ್ಕಂಥ ಸ್ಥಳ ಅಂತ. ಈ ಸಾಮಾನ್ಯ ಸಂಭಾವಿತ ವಕ್ರ ವಕ್ರರೇಖೆಯಲ್ಲಿ ಅಂದರೆ ಎನ್ ಪಿ ಸಿಯಲ್ಲಿ ಅಂತ ಪ್ರತಿಭಾನ್ವಿತರನ್ನು ನಾವು ಎಲ್ಲಿ ಸೂಚಿಸ್ತೀವಿ ಅಂತ, ಯಾವ ಪ್ಲೇಸಲ್ಲಿ ಅಂತ. ಎನ್ ಪಿ ಸಿಯ ಉತ್ತುಂಗದಲ್ಲಿ ಅಂದರೆ ತುಂಬ ಮೇಲೆ, ಎನ್ ಪಿ ಸಿಯ ಎರಡು ಬದಿಗಳಲ್ಲಿ, ಎನ್ ಪಿ ಸಿಯ ಒಂದು ಬದಿಯಲ್ಲಿ, ಎನ್ ಪಿ ಸಿಯ ಮಧ್ಯಭಾಗದಲ್ಲಿ ಅಂತಿದೆ ಇಲ್ಲಿ. ಸೊ ಏಳನೇ ಪ್ರಶ್ನೆಗೆ ಆಯ್ಕೆ ಮೂರು ಇದೆಯಲ್ಲ, ಎನ್ ಪಿ ಸಿಯ ಒಂದು ಬದಿಯಲ್ಲಿ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಬುದ್ಧಿಶಕ್ತಿಗೆ ಸಂಬಂಧಪಟ್ಟಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿ ಅಂತ. ಎಲ್ಲ ಬುದ್ಧಿವಂತರು ಸೃಜನಶೀಲರು, ಎಲ್ಲ ಬುದ್ಧಿವಂತ ವಿದ್ಯಾರ್ಥಿಗಳು ಹೊಂದಾಣಿಕೆ ಸಮಸ್ಯೆ ಫೇಸ್ ಮಾಡ್ತಾರೆ, ಬುದ್ಧಿಶಕ್ತಿಯನ್ನು ಪರಿಸರ ನಿರ್ಧಾರ ಮಾಡುತ್ತೆ, ಹೊಸ ಪರಿಸರಕ್ಕೆ ಹೊಂದಾಣಿಕೆಯಾಗಲು ಸಾಮರ್ಥ್ಯವೇ ಬುದ್ಧಿಶಕ್ತಿ ಅಂತಿದೆ ಇಲ್ಲಿ. ಸೊ ಎಂಟನೇದಕ್ಕೆ ಆಪ್ಷನ್ ನಾಲ್ಕು ಇದೆಯಲ್ಲ, ಹೊಸ ಪರಿಸರಕ್ಕೆ ಹೊಂದಾಣಿಕೆ ಆಗುವ ಸಾಮರ್ಥ್ಯವೇ ಬುದ್ಧಿಶಕ್ತಿ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಇನ್ನು ಉಳಿದಂಥ ಇನ್ನು ಬುದ್ಧಿಶಕ್ತಿಗೆ ಸಂಬಂಧಪಟ್ಟಂಥ ಏನು ಹೇಳಿಕೆ ಇದೆ ಅವೆಲ್ಲವನ್ನ I think ಸರಿ ಅಂತ ಹೇಳಿಕ್ಕಾಗಲ್ಲ. ಹಾಗಾಗಿ ಆಯ್ಕೆ ನಾಲ್ಕು ಇದೆಯಲ್ಲ, ಅದು ಸರಿ ಉತ್ತರ ಆಗುತ್ತೆ ಬುದ್ಧಿಶಕ್ತಿ ಸಂಬಂಧಪಟ್ಟ ಹಾಗೆ. ಇನ್ನು ಒಂಬತ್ತನೇ ಪ್ರಶ್ನೆ ನೋಡೋಣ ಈಗ. ಒಂದು ನಿಗದಿತ ವೃತ್ತಿಯಲ್ಲಿ ಯಶಸ್ಸನ್ನು ಗಳಿಸುವ ಸಾಧ್ಯತೆಯನ್ನು ಅಳೆಯುವ ಪರೀಕ್ಷೆ ಯಾವುದು ಅಂತ. ಒಂದು ನಿಗದಿತ ವೃತ್ತಿಯಲ್ಲಿ ಯಶಸ್ಸನ್ನು ಗಳಿಸುವ ಸಾಧ್ಯತೆಯನ್ನು ಅಳೆಯುವ ಪರೀಕ್ಷೆ ಯಾವುದು? ಟ್ಯಾಟ್, ಡ್ಯಾಟ್, ಕ್ಯಾಟ್ ಮತ್ತು ಸಿಕ್ಸ್ಟೀನ್ ಪಿ ಎಫ್ ಅಂತ ಇದೆ. ಅದನ್ನ ಹೇಳ್ತೀನಿ ನಾನು, ಆ ಪರೀಕ್ಷೆಗಳ ಬಗ್ಗೆ ಒಂದು ಕ್ಲಾಸ್ ಮಾಡೋಣ ಅದನ್ನು. ಸೊ ಒಂಬತ್ತನೇದಕ್ಕೆ ಆಯ್ಕೆ ಎರಡಿದೆಯಲ್ಲ, ಡ್ಯಾಟ್ ಅಂತ, ಡಿ ಎ ಟಿ. ಅದು ಒಂದು ನಿಗದಿತ ವೃತ್ತಿಯಲ್ಲಿ ಯಾವ್ದಾದ್ರು ಒಂದು ನಿಗದಿತ ಕೆಲಸದಲ್ಲಿ ನಾವು I think ಸಕ್ಸಸ್ಸನ್ನು ಗಳಿಸಲಿಕ್ಕೆ ಸಾಧ್ಯತೆಯನ್ನು ಅಳತೆ ಮಾಡ್ತಕ್ಕಂಥ ಒಂದು ಎಕ್ಸಾಮ್, ಅದನ್ನು ಅದನ್ನು ಡಾಟ್ ಅಂತ ಕರೀತಾರೆ ಅದನ್ನು. ನೆಕ್ಸ್ಟು ಪ್ರಾತಿನಿಧಿಕ ಪುಷ್ಟೀಕರಣವನ್ನು ನೀಡಿದ್ದು ಅಂತ ಯಾವುದರಲ್ಲಿ ಅಂತ? ಕ್ರಿಯಾಜನ್ಯ ಅನುಬಂಧ ಸಿದ್ಧಾಂತ, ಸಾಂಪ್ರದಾಯಿಕ ಅನುಬಂಧ ಸಿದ್ಧಾಂತ, ಸಾಮಾಜಿಕ ಕಲಿಕಾ ಸಿದ್ಧಾಂತ, ಬಿಂಬ ಕಲಿಕೆ ಸಿದ್ಧಾಂತ ಅಂತಿದೆ ಇಲ್ಲಿ. ಸೊ ಹತ್ತನೇ ಪ್ರಶ್ನೆಗೆ ಆಯ್ಕೆ ಮೂರ್ದಿಯಲ್ಲ, ಸಾಮಾಜಿಕ ಕಲಿಕೆ ಸಿದ್ಧಾಂತ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ವರ್ತನೆಯನ್ನು ಅಭ್ಯಾಸ ಮಾಡುವ ವಿಧಾನಗಳಲ್ಲಿ ಈ ಕೆಳಗಿನ ಯಾವ ವಿಧಾನವು ಅತ್ಯಂತ ವ್ಯಕ್ತಿನಿಷ್ಠ ವಿಧಾನವಾಗಿದೆ ಅಂತ. ವರ್ತನೆಯನ್ನು ಅಭ್ಯಾಸ ಮಾಡುವ ವಿಧಾನಗಳಲ್ಲಿ ಈ ಕೆಳಗಿನ ಯಾವ ವಿಧಾನವು ಅತ್ಯಂತ ವ್ಯಕ್ತಿನಿಷ್ಠ ವಿಧಾನವಾಗಿದೆ? ಅವಲೋಕನ, ಅಂತರಾವಲೋಕನ, ವ್ಯಕ್ತಿ ಅಧ್ಯಯನ ಮತ್ತು ಪ್ರಾಯೋಗೀಕರಣ ಅಂತಿದೆ ಇಲ್ಲಿ. ಸೊ ಹನ್ನೊಂದನೇದಕ್ಕೆ ಆಯ್ಕೆ ಎರಡಿದೆಯಲ್ಲ, ಈ ಅಂತರಾವಲೋಕನ ವಿಧಾನದಿಂದ ಈ ವರ್ತನೆಯನ್ನು ಅಭ್ಯಾಸ ಮಾಡ್ತಕ್ಕಂಥ ವಿಧಾನಗಳಲ್ಲಿ ಇದು ಅತ್ಯಂತ ವ್ಯಕ್ತಿನಿಷ್ಠ ಒಂದು ಮೆಥಡ್ ಆಗಿರುತ್ತೆ ಅಂತ, ಅಂತರಾವಲೋಕನ ವಿಧಾನ. ನೆಕ್ಸ್ಟು ಹನ್ನೆರಡನೇ ಪ್ರಶ್ನೆ ಬರೋಣ ಈಗ. ಈ ಕೆಳಗಿನ ಯಾವ ಒಂದು ಹಂತವನ್ನು ಹೊರತುಪಡಿಸಿ ಉಳಿದವು ಸೃಜನಶೀಲತೆಯ ಹಂತಗಳಾಗಿವೆ? ಈ ಕೆಳಗಿನ ಯಾವ ಒಂದು ಹಂತವನ್ನು ಹೊರತುಪಡಿಸಿ ಉಳಿದವು ಸೃಜನಶೀಲತೆಯ ಹಂತಗಳಾಗಿವೆ ಅಂತ. ಸಿದ್ಧತೆ, ಸ್ವಾಂಗೀಕರಣ, ಪರಿಪಾಕಾವಸ್ಥೆ ಮತ್ತು ಜ್ಞಾನೋದಯ ಅಂತ. ಸೊ ಹನ್ನೆರಡನೇದಕ್ಕೆ ಇಲ್ಲಿ ಆಪ್ಷನ್ ಸೆಕೆಂಡ್ ಇದೆಯಲ್ಲ, ಸ್ವಾಂಗೀಕರಣ. ಈ ಸ್ವಾಂಗೀಕರಣ ಅಂತಕ್ಕಂಥದ್ದು ಸೃಜನಶೀಲತೆಯ ಹಂತಗಳಲ್ಲಿ ಬರಲ್ಲ ಇದು. ಅದನ್ನು ಬಿಟ್ಟು ಇನ್ನು ಸಿದ್ಧತೆ ಆಗಿರ್ಬೋದು, ಪರಿಪಾಕಾವಸ್ಥೆ ಆಗಿರ್ಬೋದು, ಜ್ಞಾನೋದಯ ಆಗಿರ್ಬೋದು, ಇವೆಲ್ಲವೂ ಕೂಡ ಸೃಜನಶೀಲತೆಗೆ ಸಂಬಂಧಪಟ್ಟಂಥ ಹಂತಗಳಲ್ಲಿ ಬಂದೇ ಬರ್ತವೆ ಎಲ್ಲವೂ ಕೂಡ. ಬಹುಮುಖ ಬುದ್ಧಿಶಕ್ತಿಗೆ ಸಂಬಂಧಪಟ್ಟಂಥ ವ್ಯಕ್ತಿ ಯಾರು ಅಂತ ಅಂದರೆ ಮಲ್ಟಿ ಡೈಮೆನ್ಷನಲ್ ಇಂಟೆಲಿಜೆನ್ಸ್, ಅದನ್ನು ಯಾರು ಫಸ್ಟ್ ಪ್ರತಿಪಾದನೆ ಮಾಡ್ತಾರೆ ಅಂತ. ಬಹುಮುಖ ಬುದ್ಧಿಶಕ್ತಿ ಗೋಲ್ಮನ್ನು, ಕೊಹ್ಲಾಬರ್ಗು, ವೆಗೋಸ್ಟಿಸ್ಕೈ ಮತ್ತು ಗಾರ್ಡ್ನರ್ ಅಂತ ಇದೆ. ಸೊ ಹದಿಮೂರನೇದಕ್ಕೆ ಆಯ್ಕೆ ನಾಲ್ಕು ಇದೆಯಲ್ಲ, ಗಾರ್ಡ್ನರ್ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಬಹುಮುಖ ಬುದ್ಧಿಶಕ್ತಿಗೆ ಸಂಬಂಧಪಟ್ಟಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಅದು ಗಾರ್ಡ್ನರು. ನೆಕ್ಸ್ಟು, ನರಿಯು ದ್ರಾಕ್ಷಿಯನ್ನು ಪಡೆಯಲು ಸೋತಾಗ ಅದು ದ್ರಾಕ್ಷಿ ಹುಳಿ ಎಂದು ಹೇಳುತ್ತೆ ಅಂತ. ಇಲ್ಲಿ ನರಿಯು ಬಳಸಿದ ರಕ್ಷಣಾ ತಂತ್ರ ಯಾವುದು ಅಂತ ನೋಡಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಕಳೆದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಬಿಡಿಸ್ಬೇಕಾದ್ರೆ ನಾನು ಅಲ್ಲಿ ಕ್ವಶನ್ ಹೇಳಿದೆ ನಾನು. ಅಲ್ಲಿ ಒಬ್ಬ ಹುಡುಗ ಏನು ಮಾಡ್ತಾನೆ, ಪರೀಕ್ಷೆ ಬರೀಬೇಕಾದ್ರೆ ಅವನು ಸರಿಯಾಗಿ ಓದ್ಕೊಂಡು ಬಂದು ಎಕ್ಸಾಮನ್ನು ಬರೆಯಲ್ಲ. ಅವನು ಏನು ಹೆಂಗೆ ಸಮರ್ಥನೆ ಮಾಡ್ಕೋತಾನೆ? ಅವನು ರಕ್ಷಣಾ ತಂತ್ರ, ಕ್ವಶನ್ ಪೇಪರ್ನೇ ಸರಿ ಇಲ್ಲ ಅಂತ ಹೇಳೋದು. ಅಲ್ಲಿ ಓದ್ ಪ್ರಿಪ್ರೇಷನ್ ಸರಿಯಾಗಿ ಮಾಡಿರಲ್ಲ, ಕ್ವಶನ್ ಪೇಪರ್ನೇ ಸರಿ ಇಲ್ಲ ಅಂತ ಅವನು ಹೇಳೋದು. ಸೊ ಸೇಮ್ ಅದೇ ರೀತಿ ಒಂದು ಪ್ರಶ್ನೆ ಇದು. ನರಿ ಅಂತಕ್ಕಂಥದ್ದು ದ್ರಾಕ್ಷಿಯನ್ನು ಪಡ್ಕೊಳ್ಳಿಕ್ಕೆ ಸೋತ್ಬಿಡುತ್ತೆ. ಆಗೇನು ಮಾಡುತ್ತೆ ಅದು? ಯಾವಾಗ ಸೋಲುತ್ತೋ ದ್ರಾಕ್ಷಿಯನ್ನೇ ಹುಳಿ ಅಂತ ಹೇಳುವಂಥದ್ದು. ಇಲ್ಲಿ ನರಿ ಬಳಸಿದಂಥ ರಕ್ಷಣಾ ತಂತ್ರ ಯಾವುದು? ತರ್ಕ ಸಮ್ಮತವಾಗಿಸುವಿಕೆ, ದಮನ, ಪ್ರಕ್ಷೇಪಣೆ ಮತ್ತು ಉದಾತ್ತೀಕರಣ ಅಂತ ಭಾಳ ಈಸಿಯಾಗಿ ಹೇಳ್ಬೋದು. ಆಯ್ಕೆ ಹೊಂದಿದೆಯಲ್ಲ, ತರ್ಕ ಸಮ್ಮತವಾಗಿಸುವಿಕೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ ಅಂತ. ಸೊ ನೆಕ್ಸ್ಟು, ಮುಮ್ಮರಳುವಿಕೆ ಅವರೋಧ ಉಂಟಾಗುವುದು. ಮುಮ್ಮರಳುವಿಕೆ ಅವರೋಧ ಉಂಟಾಗುವಾಗ ಆಗ್ತಕ್ಕಂಥ ಕಲಿಕಾ ವರ್ಗಾವಣೆ ಯಾವುದು ಅಂತ. ಮುಮ್ಮರಳುವಿಕೆ ಅವರೋಧ ಉಂಟಾದಾಗ ಆಗ್ತಕ್ಕಂಥ ಕಲಿಕಾ ವರ್ಗಾವಣೆ ಧನಾತ್ಮಕ ವರ್ಗಾವಣೆ, ಶೂನ್ಯ ವರ್ಗಾವಣೆ, ಋಣಾತ್ಮಕ ವರ್ಗಾವಣೆ ಮತ್ತು ತಟಸ್ಥ ಅಂತ. ಸೊ ಆಯ್ಕೆ ಮೂರ್ದಿಯಲ್ಲ, ಋಣಾತ್ಮಕ ವರ್ಗಾವಣೆ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಹದಿನಾರನೇ ಪ್ರಶ್ನೆ, ತನ್ನ ಮತ್ತು ಇತರರ ಭಾವನೆಗಳನ್ನು ಮೇಲ್ವಿಚಾರಣೆ ಮಾಡುವ ಸಾಮರ್ಥ್ಯ. ತನ್ನ ಮತ್ತು ಇತರರ ಭಾವನೆಗಳನ್ನು ಮೇಲ್ವಿಚಾರಣೆ ಮಾಡ್ತಕ್ಕಂಥ ಸಾಮರ್ಥ್ಯವೇ ಯಾವ ಬುದ್ಧಿಶಕ್ತಿ ಅಂತ ಅದು? ಸಂವೇಗಾತ್ಮಕ ಬುದ್ಧಿಶಕ್ತಿ, ಬಹುಮುಖ ಬುದ್ಧಿಶಕ್ತಿ, ಪ್ರಜಾಪ್ರಭುತ್ವ ನಾಯಕತ್ವ ಮತ್ತು ಸೃಜನಶೀಲ ಸಾಮರ್ಥ್ಯ ಅಂತಿದೆ ಇಲ್ಲಿ. ಸೊ ಹದಿನಾರನೇದಕ್ಕೆ ಆಯ್ಕೆ ಹೊಂದಿದೆಯಲ್ಲ. ಸೊ ನಮ್ಮ ಬಗ್ಗೆ ಮತ್ತು ಬೇರೆಯವರ ಭಾವನೆಗಳ ಬಗ್ಗೆ ಮೇಲ್ವಿಚಾರಣೆ ಮಾಡ್ತೀವಿ ಅಂದರೆ ಅದು ಯಾವ ಸಾಮರ್ಥ್ಯ ಅಂದರೆ ಸಂವೇಗಾತ್ಮಕ ಬುದ್ಧಿಶಕ್ತಿ. ಅದು ನೋಡಿ, ಇವೆಲ್ಲ ಕೇಳ್ಬೋದು ನಿಮಗೆ ಒಂದೊಂದು ಪ್ರಶ್ನೆಗೆ, ಒಂಚೂರು ಅದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟು ಹದಿನೇಳನೇ ಪ್ರಶ್ನೆ ಈಗ, ಈ ಕೆಳಗಿನ ಯಾವ ಅಂಶಗಳು ಅನುವಂಶೀಯತೆಯಿಂದ ಪ್ರಬಲವಾಗಿ ಪ್ರಭಾವಿಸಲ್ಪಟ್ಟಿವೆ ಅಂತ. ಈ ಕೆಳಗಿನ ಯಾವ ಅಂಶಗಳು ಅನುವಂಶೀಯತೆಯಿಂದ ಪ್ರಬಲವಾಗಿ ಪ್ರಭಾವಿಸಲ್ಪಟ್ಟಿವೆ? ಮಾನಸಿಕ ಬೆಳವಣಿಗೆ, ಸಾಮಾಜಿಕ ಬೆಳವಣಿಗೆ, ಭೌತಿಕ ಬೆಳವಣಿಗೆ, ಭಾವನಾತ್ಮಕ ಬೆಳವಣಿಗೆ. ಇಷ್ಟು ಆಯ್ಕೆ ಆದಮೇಲೆ ಮತ್ತೆ ಒಂದು ನಾಲ್ಕು ಆಯ್ಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ಯಾವ್ಯಾವುದು ಸರಿ ಅಂತ ಹೇಳಬೇಕು. ಎ ಮತ್ತು ಬಿನೋ, ಸಿ ಮತ್ತು ಡಿನೋ, ಡಿ ಮತ್ತು ಸಿನೋ, ಅಥವಾ ಎ ಸಿ ಮತ್ತು ಡಿನೋ ಅಂತ ನಾವು ಇದನ್ನು ಗೆಸ್ ಮಾಡಬೇಕಾಗತ್ತೆ ಹದಿನೇಳನೇ ಪ್ರಶ್ನೆಗೆ. ಸೊ ನೋಡಿ, ಇನ್ನೊಂದು ಸಲ ಓದ್ಬಿಡ್ತೀನಿ. ಈ ಕೆಳಗಿನ ಯಾವ ಅಂಶಗಳು ಅನುವಂಶೀಯತೆಯಿಂದ ಪ್ರಬಲವಾಗಿ ಪ್ರಭಾವಿಸಲ್ಪಟ್ಟಿವೆ ಅಂದರೆ ಹದಿನೇಳನೇದಕ್ಕೆ ಆಯ್ಕೆ ಮೂರಿದೆಯಲ್ಲ, ಎ ಮತ್ತು ಸಿ ಎರಡೂ ಸರಿ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಎ ಮತ್ತು ಸಿ ಎಲ್ಲಿದೆ? ಮಾನಸಿಕ ಬೆಳವ ಬೆಳವಣಿಗೆನೂ ಆಗುತ್ತೆ, ಭೌತಿಕ ಬೆಳವಣಿಗೆನೂ ಆಗುತ್ತೆ. ಹಾಗಾಗಿ ಇವೆರಡೂ ಪ್ರಶ್ನೆಗಳ ಉತ್ತರ ಇಲ್ಲಿ ಆಯ್ಕೆ ಮೂರಲ್ಲಿದೆ. ಹಾಗಾಗಿ ಎ ಮತ್ತು ಸಿ ಎರಡೂ ಸರಿಯಾಗುತ್ತೆ ಇದಕ್ಕೆ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಬೆಳವಣಿಗೆ ಮತ್ತು ವಿಕಾಸವು ಒಂದು ವಿನ್ಯಾಸದ ಪ್ರಕಾರ ನಡೆಯುತ್ತೆ ಎಂದು ವಿವರಿಸ್ತಕ್ಕಂಥ ತತ್ವ ಯಾವುದು ಅಂತ. ಬೆಳವಣಿಗೆ ಮತ್ತು ವಿಕಾಸವು ಒಂದು ವಿನ್ಯಾಸದ ಪ್ರಕಾರವಾಗಿ ನಡೆಯುತ್ತೆ ಎಂದು ವಿವರಣೆ ಕೊಡ್ತಕ್ಕಂಥ ತತ್ವ ಯಾವುದು? ಅನುವಂಶೀಯತೆ ಮತ್ತು ಪರಿಸರದ ತತ್ವ, ಸಾರ್ವತ್ರಿಕ ತತ್ವ, ಶಿರಪಾದಾಭಿಮುಖ ತತ್ವ, ವೈಯಕ್ತಿಕ ಭಿನ್ನತೆಯ ತತ್ವ ಅಂತಿದೆ ಇಲ್ಲಿ. ಸೊ ಹದಿನೆಂಟನೇದಕ್ಕೆ ಆಯ್ಕೆ ಮೂರದಿಲ್ಲ, ಶಿರಪಾದಾಭಿಮುಖ ತತ್ವ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಓದಿನ ವೇಗದ ಮೇಲೆ ಬೆಳಕಿನ ತೀವ್ರತೆಯ ಪರಿಣಾಮ ಅಂತ. ಓದಿನ ವೇಗದ ಮೇಲೆ ಬೆಳಕಿನ ತೀವ್ರತೆಯ ಪರಿಣಾಮ ಈ ಪ್ರಾಯೋಗಿಕ ಅಧ್ಯಯನದಲ್ಲಿ ಅಸಂಗತ ಚರಾಂಶ ಯಾವುದು ಅಂದರೆ, ಸೊ ಬೆಳಕಿನ ತೀವ್ರತೆ, ಓದಿನ ವೇಗ, ಓದುಗನ ಆಸಕ್ತಿ ಮತ್ತು ಅಳೆಯುವ ಸಾಧನ ಅಂತಿದೆ. ಹತ್ತೊಂಬತ್ತನೇದಕ್ಕೆ ಆಯ್ಕೆ ಮೂರದಿಲ್ಲ, ಓದುಗನ ಆಸಕ್ತಿ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ.
ನೆಕ್ಸ್ಟು ಇಪ್ಪತ್ತನೇ ಪ್ರಶ್ನೆ ಈಗ ಕ್ವಶನ್ ನಂಬರ್ ಟ್ವೆಂಟಿ, ಈ ಕೆಳಗಿನ ಯಾವುವು ಅನುವಂಶೀಯತೆಯಿಂದ ನಿಯಂತ್ರಿಸಲ್ಪಟ್ಟಿವೆ ಅಂತ. ಈ ಕೆಳಗಿನ ಯಾವುವು ಅನುವಂಶೀಯತೆಯಿಂದ ನಿಯಂತ್ರಿಸಲ್ಪಟ್ಟಿವೆ? ಚರ್ಮದ ಬಣ್ಣ, ಬುದ್ಧಿಶಕ್ತಿ, ಭಾಷೆ ಮತ್ತು ಸಾಮಾಜೀಕರಣ ಅಂತ. ಇಲ್ಲಿ ಆಯ್ಕೆಗಳಲ್ಲಿ ಎಗೇನ್ ಮತ್ತೆ ಸೊ ಎ ಮತ್ತು ಬಿ ಸರಿನೋ, ಸಿ ಡಿ ಸರಿನೋ, ಸೊ ಹೀಗೆ ಆಯ್ಕೆ ಮಾಡಬೇಕೀಗ ನಾವು. ಈ ಕೆಳಗಿನ ಯಾವುವು ಅನುವಂಶೀಯತೆಯಿಂದ ನಿಯಂತ್ರಣಪಟ್ಟಿವೆ ಅಂತ. ಚರ್ಮದ ಬಣ್ಣ, ಬುದ್ಧಿಶಕ್ತಿ, ಭಾಷೆ, ಸಾಮಾಜೀಕರಣ. ಇಪ್ಪತ್ತನೇದಕ್ಕೆ ಆಯ್ಕೆ ಒಂದಿದೆಯಲ್ಲ, ಎ ಮತ್ತು ಬಿ ಅಂತ. ಚರ್ಮದ ಬಣ್ಣ ಮತ್ತು ಬುದ್ಧಿಶಕ್ತಿ ಇದೆಯಲ್ಲ, ಇದು ಅನುವಂಶೀಯತೆಯಿಂದ ನಿಯಂತ್ರಣವನ್ನು ಪಟ್ಟಿರ್ತವೆ ಅಂತ, ನಿಯಂತ್ರಿಸಲ್ಪಟ್ಟಿವೆ ಅಂತ. ಇವೆರಡೂ ಆಗುತ್ತೆ ಅದಕ್ಕೆ, ಚರ್ಮದ ಬಣ್ಣ ಮತ್ತು ಬುದ್ಧಿಶಕ್ತಿ ಅಂತ. ನೆಕ್ಸ್ಟ್ ಇಪ್ಪತ್ತೊಂದನೇದು, ಸಮಾಜ ಮಿತಿ ತಂತ್ರದ ಏಕಕೇಂದ್ರಿತ ವೃತ್ತಗಳ ವಿಧಾನದಲ್ಲಿ ನಕ್ಷತ್ರವನ್ನು ಗುರುತಿಸುವುದು ಅಂತ. ಸಮಾಜ ಮಿತಿ ತಂತ್ರದಲ್ಲಿ ಏಕಕೇಂದ್ರಿತ ವೃತ್ತಗಳ ವಿಧಾನದಲ್ಲಿ ನಕ್ಷತ್ರವನ್ನೇ ಗುರುತಿಸುವುದು. ಅದೇನು ಹೇಳುತ್ತೆ ಅಂತ, ಹೊರ ವೃತ್ತದ ಆಚೆ, ಹೊರ ವೃತ್ತದ ಒಳಗೆ ನಾವು ಎಲ್ಲಿ ಗುರು ಐಡೆಂಟಿಫೈ ಮಾಡ್ತೀವಿ, ಗುರುತು ಮಾಡ್ತೀವಿ ಅಂತ. ಹೊರ ವೃತ್ತದ ಆಚೆ, ಹೊರ ವೃತ್ತದ ಒಳಗೆ, ಅಂತ ಅತ್ಯಂತ ಒಳ ವೃತ್ತದಲ್ಲಿ, ಮಧ್ಯ ವೃತ್ತದ ಆಚೆ ಅಂತ ಇದೆ ಇಲ್ಲಿ. ಇಪ್ಪತ್ತ ಒಂದನೇದಕ್ಕೆ ಆಯ್ಕೆ ಮೂರಿದೆಯಲ್ಲ, ಅತ್ಯಂತ ಒಳ ವೃತ್ತದಲ್ಲಿ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಮಗುವಿನ ನೈತಿಕ ಬೆಳವಣಿಗೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರೋರು ಯಾರು ಅಂತ ಇಲ್ಲಿ. ಮಗುವಿನ ನೈತಿಕ ಬೆಳವಣಿಗೆ ಕ್ಷೇತ್ರಕ್ಕೆ ಯಾರು ಸಂಬಂಧಪಟ್ಟಿದ್ದಾರೆ? ಜೀನ್ ಪಿಯಾಜೆ ಮತ್ತು ಹ್ಯಾವಿಂಗಟ್ಸು, ಸ್ಟ್ಯಾನ್ಲಿ ಹಾಲ್ ಮತ್ತು ವ್ಯಾಗೋಸ್ಟಸ್ ಕೈ. ಸೊ ಹ್ಯಾವಿಂಗಸ್ಟ್ ಮತ್ತು ಸ್ಟ್ಯಾನ್ಲಿ ಹಾಲು, ಜೀನ್ ಪಿಯಾಜೆ ಮತ್ತು ವ್ಯಾಗೋಸ್ಟಿಕ್ ಸ್ಕೈ ಅಂತ ಇದೆ. ಇಪ್ಪತ್ತೆರಡನೇದಕ್ಕೆ ಹಂಡ್ರೆಡ್ ಪರ್ಸೆಂಟು ಆಯ್ಕೆ ನಾಲ್ಕಿದೆಯಲ್ಲ, ಜೀನ್ ಪಿಯಾಜೆ ಮತ್ತು ವ್ಯಾಗೋಸ್ಟಸ್ ಸ್ಕೈ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಇಪ್ಪತ್ತ ಮೂರನೇ ಪ್ರಶ್ನೆ ಬರೋಣ ಈಗ, ಕ್ವಶನ್ ನಂಬರ್ ಟ್ವೆಂಟಿ ತ್ರೀ ನೋಡೋಣ ಯಾವ ಪ್ರಶ್ನೆ ಇದೆ ಅಂತ. ಈ ಕೆಳಗಿನವುಗಳಲ್ಲಿ ಒಂದನ್ನು ಹೊರತುಪಡಿಸಿ ಯಾವುದನ್ನು ಕಲಿಯಲು ಶಾಬ್ದಿಕ ಸಲಹೆ ಪರಿಣಾಮಕಾರಿ ಅಂದರೆ ಅಂತ. ನೋಡಿ, ಪ್ರತಿಯೊಂದು ಪ್ರಶ್ನೆ ಓದಬೇಕಾದ್ರೆ ನಾವು ಎಷ್ಟು ಬಹಳ ಪ್ರಮುಖವಾದ ಪ್ರಶ್ನೆಗಳಾಗಿ ಇವೆಲ್ಲವೂ ಕೂಡ ರಚಿತವಾಗಿವೆ ಅಂತ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ನಾನೇನು ಹೇಳೋಂಗಿಲ್ಲ ಅದನ್ನು. ಅದಕ್ಕೆ ಆರಂಭದಲ್ಲಿ ಬಹುನಿರೀಕ್ಷಿತವಾದ ಪ್ರಶ್ನೆಗಳು ಪ್ರಶ್ನೋತ್ತರಗಳು ಅಂತ ನಾವು ಹೇಳುವಂಥದ್ದು ಈ ವಿಡಿಯೋ ಸ್ಟಾರ್ಟ್ ಮಾಡಲಿಕ್ಕಿಂತ ಮುಂಚೆ. ಈ ಕೆಳಗಿನವುಗಳಲ್ಲಿ ಒಂದನ್ನು ಹೊರತುಪಡಿಸಿ ಯಾವುದನ್ನು ಕಲಿಯಲು ಶಾಬ್ದಿಕ ಸಲಹೆ ಪರಿಣಾಮಕಾರಿ ಎಂದರೆ ಅಂತ. ಮನೋಭಾವನೆಗಳು, ಪರಿಕಲ್ಪನೆಗಳು, ಕೌಶಲ್ಯಗಳು ಮತ್ತು ಸಂಗತಿಗಳು ಅಂತ. ಸೊ ಇಪ್ಪತ್ತ ಮೂರನೇ ಪ್ರಶ್ನೆಗೆ ಆಯ್ಕೆ ಮೂರಿದೆಯಲ್ಲ, ಕೌಶಲ್ಯಗಳು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಮಕ್ಕಳ ಬೆಳವಣಿಗೆಯ ಮೇಲೆ ಪರಿಸರದ ಪ್ರಭಾವವನ್ನು ಅಭ್ಯಾಸ ಮಾಡಲು ಅತ್ಯಂತ ಸೂಕ್ತ ಸಮೂಹ. ಮಕ್ಕಳ ಬೆಳವಣಿಗೆಯ ಮೇಲೆ ಪರಿಸರದ ಪ್ರಭಾವವನ್ನು ಅಭ್ಯಾಸ ಮಾಡಲು ಅತ್ಯಂತ ಸೂಕ್ತ ಸಮೂಹ ಯಾವುದು ಅಂತ. ಅಸಮರೂಪಿ ಅವಳಿಗಳು, ಎರಡು ಕುಟುಂಬಗಳ ಮಕ್ಕಳು, ಸಮರೂಪಿ ಅವಳಿಗಳು, ಹೊಡ ಹುಟ್ಟಿದವರು ಅಂತ. ಇಪ್ಪತ್ನಾಲ್ಕನೇದಕ್ಕೆ ಆಯ್ಕೆ ಮೂರಿದೆಯಲ್ಲ, ಸಮರೂಪಿ ಅವಳಿಗಳು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಇನ್ನು ಈ ಹನ್ನೆರಡನೇ ಮಾದರಿ ಪ್ರಶ್ನೆ ಪತ್ರಿಕೆಯ ಪ್ರಶ್ನೋತ್ತರಗಳ ಸರಣಿಯ ಒಂದು ಕೊನೆಯ ಪ್ರಶ್ನೆ ಇದು, ಇಪ್ಪತ್ತೈದನೇದು. ಹಸಿರು ದ್ವೀಪ ಉರಿದಾಗಲಿಲ್ಲ. ನೋಡಿ, ಈ ಪ್ರಶ್ನೆ I think ಯಾವುದೋ ಪ್ರೀವಿಯಸ್ ಮಾಡಲ್ ಪೇಪರ್ ಮಾಡಬೇಕಾದ್ರೆ ಅಲ್ಲಿ ರಿಪಿಟೇಷನ್ ಆಗಿತ್ತು. ನೋಡಿ, ಇಲ್ಲೂ ಬಂದಿದೆ ಈಗ. ಹಸಿರು ದೀಪ ಉರಿದಾಗಲಿಲ್ಲ, ಅದರ ಮೇಲೆ ಪಕ್ಷಿ ಕುಟುಕಿದಾಗ ನಿಗದಿತ ಸಂಖ್ಯೆಯ ಅನುಕ್ರಿಯೆಗಳನ್ನು ನೀಡಿದ ಮೇಲೆ ಪುನರ್ಬಲನ ನೀಡಲಾಗುತ್ತೆ ಅಂತ. ಈ ರೀತಿಯ ಪುನರ್ಬಲನ ತಪಶೀಲಿನ ಹೆಸರು ಏನು ಅಂತ. ಸೊ ಇಂಥ ಒಂದು ಪುನರ್ಬಲನದ ತಪಶೀಲಿನ ಒಂದು ಹೆಸರು ಏನು ಅಂತ ಹೇಳ್ಬೇಕೀಗ ನಾವು. ಅನುಪಾತೀಯ, ಸಾವಧಿ, ವ್ಯತ್ಯಸ್ತ ಮತ್ತು ಸತತ ಅಂತ ಇದೆ ಇಲ್ಲಿ. ಸೊ ಇಪ್ಪತ್ತೈದನೇದಕ್ಕೆ ಆಯ್ಕೆ ಒಂದಿದೆಯಲ್ಲ, ಅನುಪಾತಿ ಅಂತ, ಅದು ಸರಿಯಾದ ಆಯ್ಕೆ ಆಗುತ್ತೆ. ಹಸಿರು ದೀಪ ಉರಿದಾಗಲಿಲ್ಲ, ಅದರ ಮೇಲೆ ಪಕ್ಷಿ ಕುಟುಕಿದಾಗ ನಿಗದಿತ ಸಂಖ್ಯೆಯ ಅನುಕ್ರಿಯೆಗಳನ್ನು ನೀಡಿದ ಮೇಲೆ ಪುನರ್ಬಲನ ನೀಡಲಾಗುತ್ತದೆ. ಈ ರೀತಿಯ ಪುನರ್ಬಲನದ ತಪಸ್ಸಿನ ಹೆಸರೇನು ಅಂತ ಕೇಳಿದರೆ ಅನುಪಾತಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರವಾಗುತ್ತೆ. ಸೊ ಇಲ್ಲಿಗೆ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು, ಸೊ ಎರಡು ಪತ್ರಿಕೆಯಲ್ಲೂ ಈ ಸೈಕಾಲಜಿಯ ಪ್ರಶ್ನೆಗಳಂತೂ ಇದ್ದೇ ಇರುತ್ತೆ ಮೂವತ್ತು ಅಂಕಗಳಿಗೆ. ಸೊ ಖಂಡಿತವಾಗ್ಲೂ ಈ ಒಂದು ಪ್ರಶ್ನೆ ನೋಡಬೇಕಾದ್ರೆ ಬಹುನಿರೀಕ್ಷಿತ ಪ್ರಶ್ನೆ ಪತ್ರಿಕೆ ಪ್ರಶ್ನೆಗಳಾಗಿ ಇವು ಬಂದೇ ಬರುತ್ತೆ ಅಂತ ನಿಮ್ಗೆ ಅನಿಸುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ. ದಯಮಾಡಿ ಮಿಸ್ ಮಾಡದೆ ಮರಿದೇನೆ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಮರಿದೇ ಶೇರ್ ಮಾಡಿ. That is very important. ಸಾಧ್ಯ ಆದರೆ ಒಂದೆರಡು ನಿಮಿಷ ನಮ್ಮ ಯೂಟ್ಯೂಬ್ ವಾಹಿನಿಯ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡ್ತು ಅಂದರೆ ಅಲ್ಲಿ ನಿಮಗೆ ಟಿ ಇ ಟಿಗೆ ಬೇಕಾದಂಥ ಎಲ್ಲ ವಿಡಿಯೋ ಸರಣಿಗಳು, ಹಾಗೆಯೇ ನಮ್ಮ ಎರಡು ಯೂಟ್ಯೂಬ್ ವಾಹಿನಿಯ ಲಿಂಕ್ಸ್ ಇದೆ. ಜೊತೆಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೂಡ ಅಲ್ಲೇ ಕೊಟ್ಟಿದ್ದೀನಿ ನಾನು. ನಮ್ಮ ಇನ್ಸ್ಟಾ ಗ್ರಾಮ್ನ ಲಿಂಕ್ ಕೂಡ ಅಲ್ಲೇ ಇದೆ. ದಯಮಾಡಿ ಎಲ್ಲ ಕಡೆ ಫಾಲೋ ಮಾಡಿ. ನಿಮಗೆ ಬೇಕಾದಂಥ ಮೆಟೀರಿಯಲ್ಸ್ ಅಂತೂ ಸೊ ಕಾಲಕ್ಕೆ ಕಾಲಕ್ಕೆ ಪ್ರೊವೈಡ್ ಆಗ್ತಾ ಇರುತ್ತೆ. So T E T exam ಬರೋವರೆಗೂ ನಮ್ಮ ಕಡೆಯಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಎಲ್ಲವನ್ನ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀನಿ. ಸೊ ಮುಂದಿನ ಮತ್ತೊಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ನಮಸ್ತೆ. Thank you so much.